ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಹಲಿಗೆ ಹಬ್ಬ ಅಂದರೆ ಹಲಿಗೆ ಸ್ಪರ್ಧಾ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಇದೇ ತಿಂಗಳ ದಿನಾಂಕ ಹತ್ತನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತಿ ಆ, ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ಆ, ಪ್ರತಿ ಅಂದರೆ ಗುಂಪಿಗೆ ಒಂದು ಮೂರು ಪ್ರೈಸು ಮತ್ತು ವೈಯಕ್ತಿಕ ಹಲಿಗೆ ಹೊಡೆಯೋರಿಗೆ ಆ, ಮೂರು ಪ್ರೈಸು ಇಟ್ಟಿದ್ದೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ, ಯಾಕಂದ್ರೆ ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ ಈ ನಮ್ಮ ಹಲಗಿ ಸಂಸ್ಕೃತಿ ನಶಿಸಿ ಹೊಂಟು ಬಿಟ್ಟದ. ನಾವು ಸಣ್ಣವರಿದ್ದಾಗ ನಾವು ನೋಡ್ತಿದ್ವಿ, ಪ್ರತಿ ಓಣಿ ಒಳಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಹುಡುಗರು ಹಲಗಿ ಭಾಳ ಚಂದಾಗಿ ಹೊಡಿತಿದ್ರು. ಹಲಗಿ ನಾದ ನೋಡಿದ್ರೆ ಎಲ್ಲರೂ ಕೇಳಾಕ್ ಬರ್ತಿದ್ರು, ಅಂತ ಒಂದು ಸಂದರ್ಭ ಇತ್ತು. ಈಗ ನೋಡಿದ್ರೆ ಯಾರೂ ಹಲಗಿ ಮುಂದೊಂದು ದಿನದಾಗ ಏನಾಗ್ತದಂದ್ರೆ ನಾವು ಹಲಗಿ ಬಾರಿಸೋದು ಮೊಬೈಲ್ದಾಗ ತೋರಿಸುವಂಥ ಒಂದು ಪರಿಸ್ಥಿತಿ ಬರ್ತದೆ. ಅದಕ್ಕೆ ಈ ನಮ್ಮ ಭಾರತ ದೇಶದ ಈ ಒಂದು ಹೋಳಿ ಹುಣ್ಣಿಮೆ ಏನು ವಿಶೇಷ ಕಾರ್ಯಕ್ರಮ ಇರ್ತದೆ ಹಲಿಗೆ, ಅದ್ರದ್ದು ಒಂದು ಕಳೆ ಹೊಂಟು ಬಿಟ್ಟದ. ಅದಕ್ಕೆ ಅದೊಂದು ಜೀವಂತ ಇಡುವ ನಿಟ್ಟಿನಲ್ಲಿ ನಾವೊಂದು ಹಲಿಗೆ ಹಬ್ಬ ಪ್ರೋತ್ಸಾಹ ಸಲುವಾಗಿ ಸಾರ್ವಜನಿಕರು ಇವತ್ತಿಗೆ ಸಾಕಷ್ಟು ಬಡಾವಣೆಯವರು, ಹಿರಿಯರು ಎಲ್ಲರೂ ಪ್ರೋತ್ಸಾಹಿಸ್ಯಾರ. ನಮ್ದೊಂದು ಪ್ರೈಸ್ ಇರಲಿ, ನಮ್ದೊಂದು, ಯಾಕಂದ್ರೆ ಪ್ರತಿ ವರ್ಷ ನಾ ಮಾಡ್ಕೋತ ಬಂದೀನಿ, ನೀವು ಪ್ರೈಸ್ ಇಡ್ರತ್ ನಾವು ಕೇಳಿ ಬರ್ತಿತ್ತು. ಈಗ ನಮಗೆ ನೀವು ಫೋ ನಿಮ್ಗೆ ನಮ್ಗೆ ಯಾಕೆ ಹೇಳಿಲ್ಲ, ನಾವು ಪ್ರೈಸ್ ಕೊಡ್ತೀವಿ, ನಮಗೊಂದು ಹೇಳ್ರಿ ಅಂತಂದು ಪಾಪ ಜನ ಎಲ್ಲರೂ ಅಷ್ಟು ಕ್ರೇಜ್ ಆಗಿಬಿಟ್ಟದ. ಅದಕ್ಕೆ ಎಲ್ಲರೂ ಹಳಿ ಹಲ್ಗಿ ಏನು ಬಾರಿಸ್ತಿದ್ರು ಹಿಂದಕ್ಕೆ ನಾವು ಸಣ್ಣವರಿದ್ದಾಗ, ಅವರೆಲ್ಲರಿಗೆ ಇನ್ವೈಟ್ ಮಾಡುವ ಮೂಲಕ ಪ್ರತಿ ಸಮಾಜದ ಎಲ್ಲ ಎಲ್ಲ ಈ ನೂರೆಂಟು ಸಮಾಜ ಇರುತ್ತೆ ಹಿಂದೂ ಸಮಾಜ ಒಳಗೆ, ಎಲ್ಲ ಸಮಾಜಕ್ಕೆ ಕೂಡಿಸೋದು ಅವ್ರ ಒಟ್ಟು ಹಿರಿಯರು ಕರ್ಕೊಂಡು ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವೊಂದು ಈ ಒಂದು ಕಾರ್ಯ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ಪ್ರತಿಯೊಂದು ಓಣಿಯ ಬಡಾವಣೆಯ ಎಲ್ಲ ಯುವಕರಿಗೆ ನಾನು ಕರೆ ಮಾಡ್ತೀನಿ. ಏನಂದ್ರೆ ಪ್ರತಿ ಓಣಿದಿಂದ ಒಂದು ಹತ್ತು ಹತ್ತು ಹಲಿಗೆ ತಗೊಂಡು ನೀವು ಅಲ್ಲಿ ನಾಲ್ಕು ಗಂಟೆಗೆ ಬರೋದೇ ಆಯ್ತಪ್ಪ ಅಂತಂದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಮಾಡ್ಬೇಕಾದ್ರೂ ಒಂದು ವಿಶೇಷ ಅದ. ಅದಕ್ಕೆ ಆ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹಲಿಗೆ ಬಾರಿಸುವ ಮುಖಾಂತರ ಅವ್ರಿಗೊಂದು ಹ- ಮಾಲಾರ್ಪಣೆ ಆಗ್ತದೆ. ಆ ಮಾಲಾರ್ಪಣೆ ಮಾಡುವ ಮುಖಾಂತರ ನಾವೊಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆ, ದೀಕ್ಷಾ ಬಿಶೆ ಅಂತಂದು ಅವರು ಒಂದು ಭರತನಾಟ್ಯಂ ಅಂದ್ರೆ ಈ ಭಾರತ ದೇಶದ ಸಂಸ್ಕೃತಿ ಉಳಿವಾಗಿ ಭರತನಾಟ್ಯಂ ಇರ್ಬೋದು, ಯೋಗ ಇರ್ಬೋದು, ಇವೆಲ್ಲ ಒಂದೊಂದು ಹತ್ತು ಹತ್ತು ಹದಿನೈದು ನಿಮಿಷದ ಅವ್ರ ಕಾರ್ಯಕ್ರಮ ಕೂಡ ಇರ್ತವೆ. ಕೆಲವೊಂದು ಗಣ್ಯರು ಬರ್ತಾರ ಇವತ್ತಿಗೆ, ಅವ್ರು ಬಂದು ಈ ಹಲಿಗೆ ಹಬ್ಬದ ವಿಶೇಷ, ಈ ಹೋಳಿ ಹುಣ್ಣಿಮೆ ವಿಶೇಷ ಸಲುವಾಗಿ ಅವರು ಒಂದೆರಡು ಮಾತನಾಡ್ತಾರೆ. ಮತ್ತು ಸಾಕಷ್ಟು ಜನ ಹಿರಿಯರು, ಇವತ್ತು ಪೊಲೀಸ್ ಅಧಿಕಾರಿಗಳು ಇರ್ಬೋದು, ಸಾಕಷ್ಟು ಆ, ನಮ್ಮ ಯುವ ಮಿತ್ರರು, ಇವತ್ತು ಹಗಲಿರುಳು ನಮ್ಮ ರಾಮನವಮಿ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಗಲಿರುಳು ಶ್ರಮಿಸಿ ಪ್ರತಿ ಗಲ್ಲಿ ಗಲ್ಲಿಗಳಿಗೆ ಬಡಾವಣೆಗಳಿಗೆ ಹೋಗಿ ಈ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ, ಅಂದ್ರೆ ಈ ಹಲಿಗೆ ಹೋಳಿ ಹುಣ್ಣಿಮೆ ಟೈಮ್ನಾಗ ಹಲಿಗೆ ಹೊಡೆಯೋದು ಭಾಳ ಮಹತ್ವದ. ಎಲ್ಲ ಹಿರಿಯರು ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಜೀವಂತ ಇಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಬನ್ನಿ ಮತ್ತು ತಮ್ಮ ಜೊತೆ ಇರ್ತಕ್ಕಂಥ ಎಲ್ಲರಿಗೂ ಕರ್ಕೊಂಬರ್ರಿ. ಪ್ರತಿ ಬಡಾವಣೆಯಿಂದ ಹತ್ತತ್ತು ಹಲಿಗೆ ತಗೊಂಡು ಬರ್ಬೇಕಂತ ನಮ್ಮ ವಿನಂತಿ ಅದ. ಆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದು ನಾನು ಹೇಳ್ತೀನಿ. ಆ, ಗುಂಪುಗಳಿಗೆ ಬಹುಮಾನ ಪ್ರಥಮ ಪ್ರೈಸ್ ಏನದಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿ, ದ್ವಿತೀಯ ಪ್ರೈಸ್ ಏನು ಹದಿನೈದು, ಆ, ತೃತೀಯ ಪ್ರೈಸ್ ಹತ್ತು ಸಾವಿರ ರೂಪಾಯಿ. ಗುಂಪು ಒಳಗೆ ವೈಯಕ್ತಿಕ ಹೊಡೆಯವರಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಏಳುವರೆ ಸಾವಿರ ರೂಪಾಯಿ, ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿ ಐತೆ. ಮತ್ತು ಅಷ್ಟು ಮೀರಿ ಇಷ್ಟರಲ್ಲಿ ಮತ್ತು ಯಾರೇ ಲೋಕಲ್ ಬಂದು ಅವ್ರು ತಮ್ಮ ಕಲೆ ಪ್ರತಿನಿಧಿಸಿದ್ರೆ ಮತ್ತು ವಿಶೇಷ ಬಹುಮಾನ ಕೂಡ ಇರ್ತದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಟೈಮಿಂಗ್ ಎಷ್ಟು?
ನಾವು ನಾಲ್ಕು ಗಂಟೆಗೆ ಹೇಳಿದ್ದೇವೆ. ಸರಿಯಾಗಿ ನಾಲ್ಕು ಗಂಟೆಗೆ ಬಂದ್ರಪ್ಪ ಅಂತಂದ್ರೆ ಎಲ್ಲಾ ಕಾರ್ಯಕ್ರಮಗಳು ಆ, ಅನುಕೂಲ ಆಗ್ತದೆ. ಎಲ್ಲಾ ತಾಯಂದ್ರು ಕೂಡ ಬರಬೇಕು. ಈ ಒಂದು ವಿಶೇಷ ಅವಕಾಶ ಐತೆ. ನೀವು ಇವತ್ತ ಅವು ಎಲ್ಲ ಕಡೆ ನಾವು ಫೋನ್ ನಂಬರ್ ಕೂಡ ಕೊಟ್ಟಿದ್ದೇವೆ. ಆ ಇದರಲ್ಲಿ ನಮ್ಮ ಸಂತೋಷ್ ವೆಂಕಪ್ಪಗಳವ್ರದ್ದು, ಅಪ್ಪು ಪೆಡ್ಡಿ ಅವ್ರದ್ದು ಅವ್ರ ನಂಬರ್ ಕೊಟ್ಟಿದ್ದೇವೆ. ಆ ನಂಬರ್ ಮೂಲಕ ನೀವು ನೋಂದಣಿ ಮಾಡಿಸ್ಬೋದು ಹೆಸರು. ಎಲ್ಲರಿಗೂ ಅವಕಾಶ ಐತಿ. ಇದ್ರಾಗ ನೀವು ಅದಕ್ಕೇನು ಯಾವುದೇ ಶುಲ್ಕ ಇರೋದಿಲ್ಲ, ಏನೂ ಇಲ್ಲ. ಉ- ಉಚಿತವಾಗಿ ಅವಕಾಶ ಐತಿ. ತಾವು ಬರ್ರಿ, ಇಲ್ಲಿ ತಮ್ಮ ಕಲೆಯನ್ನು ಪ್ರತಿ ಪ್ರತಿಭೆಯನ್ನು ತೋರಿಸ್ರಿ, ಬಹುಮಾನ ಗೆಲ್ಕೊಂಡು ಹೋಗ್ರಿ ಅಂತಂದು ವಿನಂತಿ ಪೂರ್ವಕ ಹೇಳ್ತೀನಿ.
ಆ ಏಜ್
ಇಲ್ಲ, ನೋ ಏಜ್ ಲಿಮಿಟ್. ನೀವು ಸಣ್ಣವ್ರಿದ್ರು ಚಲೋ ನಿಮ್ಮ ಕಲೆ ಐತಪ್ಪ ಅಂದ್ರೆ ನೀವು ಏಜ್ ಲಿಮಿಟ್ ಇಲ್ಲ. ಇದರಲ್ಲಿ ಯಾರದೇ ತರ ಆ, ನಿಮ್ಮ ವಯಸ್ಸು ಲಿಮಿಟ್ ಅದ. ನೀವು ಇವತ್ತಿಗೆ ಸಣ್ಣ ಹುಡುಗನು ಒಳ್ಳೆ ಆ, ಪ್ರತಿಭೆ ಐತಂದ್ರೆ ಅವನಿಗೂ ಕೂಡ ಬಹುಮಾನ ಸಿಗ್ತದೆ. ಇವತ್ತಿಗೆ ವಯಸ್ಸು ಅರವತ್ತರ ಮೇಲ್ಪಟ್ಟರು ಅವ್ರು ಒಳ್ಳೆ ಕಲೆ ತೋರಿಸ್ತಿದಾರಪ್ಪ ಅಂದ್ರೆ ಅವ್ರಿಗೂ ಕೂಡ ಬಹುಮಾನ. ಏನ್ ಅವ್ರಿಗೆ ಇಂತೆ ಲಿಮಿಟ್ ಅಂತ ಏನಿಲ್ಲ. ಎಲ್ಲರೂ ಕೂಡ ಈ ಒಂದು ಕಲೆ ಜೀವಂತ ಇಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಗೆಸ್ಟ್ ಸ್ವಾಮೀಜಿಗಳು ಬರ್ತಾರೆ ಯಥಾಸ್ಥಿತಿ. ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ಆ, ರಾವ್ ಸಾಬ್ ಶಿವಪೂಜೆ ಅಂತ ಇರ್ತಾರೆ, ಹಿರಿಯರು ಇರ್ತಾರೆ, ಅವ್ರು ಬರ್ತಾರೆ. ಮತ್ತು ಸಾಕಷ್ಟು ಈ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಇರ್ತಾರೆ. ಭಾಳ ಜನ ಇರ್ತಾರೆ, ಎಲ್ಲರೂ ಭಾಳ ಜನ ಬರ್ತಾರೆ ಅವ್ರು. ಅದಕ್ಕೆ ಆದಂತ ಒಂದು ಮೂರು ಜನ ಜಡ್ಜಸ್ ಅದಾರೆ, ಅವ್ರು ನಿರ್ಣಯ ಕೊಡೋರು. ಈ ಯಾರು ಒಳ್ಳೇದ ತಾಳ ಅದು ನೋಡ್ತಿರ್ತಾರ ಅವ್ರು. ಪ್ರತಿ ವರ್ಷ ನಾವೇನಿದು ಹೊಸದಲ್ಲ, ಪ್ರತಿ ವರ್ಷ ನಾಲ್ಕೈದು ವರ್ಷದಿಂದ ಮಾಡ್ಕೋತ ಬಂದಿದ್ದೇವೆ. ಈಗ ಅದ್ರಾಗ ತಾಳದ ಗುರ್ತಾ ಹಿಡಿದು ಮಾಡುವಂಥದ್ದು ನಮ್ಮ ಇವರು ರೊಳ್ಳಿ ಅಂತ ಊರದ, ಅಲ್ಲಿ ಗಂಗಾಧರ್ ಬಡಿಗೆ ಇರ್ತದಾರ, ಅವ್ರು ಬರ್ತಾರೆ. ನಮ್ಮ ಕಾಕಂಡಿಕೆಯಿಂದ ರಮೇಶ್ ಅಂತ ಬರ್ತಾರೆ, ಏ, ಇನ್ನೊಬ್ರು ಅವ್ರ ಜೊತೆಲಿ ಇರ್ತಾರೆ. ಮೂರು ಜನ ಒಟ್ಟು ಜಡ್ಜಸ್ ಇರ್ತಾರೆ. ಅವ್ರ ಮೂರು ಜನ ಜಡ್ಜಸ್ ಅವ್ರ ನಿರ್ಣಯನೇ ಅಂತಿಮ ನಿರ್ಣಯ. ಅಂದ್ರೆ ಅವ್ರಿಗೆ ತಾಳ ಗೊತ್ತಿರ್ತದ, ಯಾವ ತರ ಯಾವ ತಾಳಕ್ಕೆ ಏನ್ ಕೊಡ್ಬೇಕಂತ ಅನ್ನೋದು. ಅದ್ರಾಗ ಹಲ್ಗಿ ಒಂದೇ ಬರ್ಸೋದು. ಆ, ಮತ್ತು ವಿಶೇಷ ತೊಗಲಿನ ಹಲ್ಗಿದಂತೂ ಬಹಳ ವಿಶೇಷ ಇರ್ತದ, ಅವು ತೊಗೊಂಬರ್ಬೋದು. ಮತ್ತು ಅದ್ರ ಜೊತೆ ಯಾವ್ದು ಚಳ್ಳಮ್ ಇರ್ಲಿ ಏನೋ ಅದಕ್ಕೂ ಅವಕಾಶ ಇರುವುದಿಲ್ಲ. ನೀವು ತಂಡೊಳಗೆ ಬರ್ತಾರೆ ಹತ್ತು ಜನ ಲಿಮಿಟ್, ತಂಡೊಳಗೆ ಹತ್ತು ಜನ, ಐದರಿಂದ ಹತ್ತು ಜನ ನೀವು ಬೇಕಾದ ತಂಡೊಳಗೆ ಬರ್ಬೋದು. ಆತ ಇಂಡಿವಿಜುವಲ್ ಅಂತೂ ಪ್ರಶ್ನೆನೇ ಇಲ್ಲ, ನೀವು ಎಲ್ಲರೂ ಹೊಡಿಬೋದು. ಮತ್ತು ಆ ತಂಡೊಳಗೆ ಹೊಡೆದವರು ಇಂಡಿವಿಜುವಲ್ ಬರ್ಲಕ್ಕೆ ಅವಕಾಶ ಇರುವುದಿಲ್ಲ. ಒಂದ್ ಎದ್ರಾಗ ಭಾಗವಹಿಸಿರ್ತೀರಿ, ಒಂದ್ರಾಗೆ ಭಾಗವಹಿಸ್ಬೇಕು ಬರ್ಬೋದು. ಇದು ನೋಡ್ರಿ, ಇದು ನಮ್ಮ ಹಿಂದೂ ಧರ್ಮ ಇದು ಹೋಳಿ ಹುಣ್ಣಿಮೆದು ಎಲ್ಲ ಹಬ್ಬದ ಎಲ್ಲರೂ ಬರ್ಬೋದು, ಭಾಗವಹಿಸ್ಬೋದು, ಎಲ್ಲರಿಗೆ ಮುಕ್ತವಾಗಿ ಅವಕಾಶ ಐತಿ. ನೀವು ನೀವೇ ಬರಬೇಕು, ರಾಜಕೀಯದವ್ರೇ ಬರಬೇಕು, ಇದೇ ಪಕ್ಷದವ್ರು ಬರ್ಬೇಕಂತ ಏನಿಲ್ಲ. ಇದ್ರಾಗ ಎಲ್ಲರಿಗೂ ಅವಕಾಶ ಐತಿ. ನಮ್ಮಲ್ಲಿ ಯಾವುದೇ ಪಕ್ಷ ಪಾತ್ ಇರ್ಬೋದು, ಜಾತಿ ಒಂದು ಇದು ಇರ್ಬೋದು, ಯಾವುದೂ ಇಲ್ಲ. ಎಲ್ಲರೂ ಏನ ರಾಮನ ಭಕ್ತರದೇವು, ಎಲ್ಲರೂ ಕೂಡ ನಾವು ಬಂದು ಅದ ಹಲಿಗೆ ಒಳಗೆ ಪಾಲ್ಗೊಳ್ಬೋದು. ನಮ್ಗೇನು ನೀವು ನೀವು ಪಾರ್ಟಿ ಒಳಗೆ ಏನು ಬೇಕಾದ್ ಮಾಡ್ರಿ, ಜಾತಿ ಬೇಕಾದಿರ್ಬೋದು, ನಮಗೆ ಅವೇನು ಜಾತಿ ಪಾರ್ಟಿ ಪಕ್ಷ ಸಂಬಂಧ ಇಲ್ಲ. ಎಲ್ಲರೂ ಬಂದು ಮುಕ್ತವಾಗಿ ಭಾಗವಹಿಸ್ಬೋದು, ಎಲ್ಲರೂ ಬರ್ಬೋದು.
ಎಷ್ಟು ಜನ ಸೇರ್ಬೋದು?
ಏನು ನಮ್ಮ ಎಲ್ಲರಿಗೂ ಅವಕಾಶ.
ಅಂದಾಜು ಎಷ್ಟು ಜನ ಸೇರ್ಬೋದು?
ಪ್ರತಿ ಸಲ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರ್ತಾರೆ, ಅಷ್ಟು ಜನ ಸೇರ್ಬೋದು. ಏನು ಹಲಿಗೆ ಬಾರಿಸೋರು ಸುತ್ತ ಏನದಲ್ಲ, ಅವರು ಒಂದು ಹತ್ತು ಇಪ್ಪತ್ತು ತಂಡಗಳ ಗುಂಪೊಳಗೆ ಬರ್ತಾರೆ, ಇಂಡಿವಿಜುವಲ್ ಒಳಗೆ ಒಂದು ಇಪ್ಪತ್ತು ಮೂವತ್ತು ಜನ ಬರ್ತಾರೆ. ಈಗ ಅದಕ್ಕಿಂತ ಹೆಚ್ಚಿಗೆ ಬರೋ ನಿರೀಕ್ಷೆ ಐತಿ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಹೆಸರು ನೋಂದಾಯಿಸ್ಯಾರ. ಯಾರು ನೋಂದಾಯಿಸಿಲ್ಲ ಅವರು ನೋಂದಾಯಿಸ್ರಿ. ನೀವು ಅಲ್ಲಿ ಅಕಸ್ಮಾತ್ ಸ್ಟೇಜ್ ಮ್ಯಾಗ ಬಂದು ಬಾರಿಸ್ಲಾಕ ನಮಗೆ ಅನುಕೂಲ ಇದು ಆಗೋದಿಲ್ಲಪ್ಪ, ನನಗೆ ಧೈರ್ಯ ಆಗೋದಿಲ್ಲ, ನಮಗೆ ಇದು ಆಗ್ತದ ಅಂತಂದ್ರೆ ಅವ್ರಿಗೆ ತೆಳಗೆ ಅವಕಾಶ ಮಾಡ್ಕೊಡ್ತೀವಿ. ಆದ್ರೆ ಒಟ್ಟು ಹಲಿಗೆ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಅವ್ರು ಬಂದು ಈ ಒಂದು ಸಂಸ್ಕೃತಿಯನ್ನು ಜೀವಂತ ಇರ್ಬೇಕು. ಯಾಕಂದ್ರೆ ಸಾಕಷ್ಟು ಜನರಲ್ಲಿ ಪ್ರತಿಭೆ ಐತೆ ಅದು. ಆದ್ರೆ ಕೆಲವೊಂದು ಜನ ಸ್ಟೇಜ್ ಮ್ಯಾಗ ಬಂದು ನಾವು ಬಾರಿಸ್ಲಾಕ ಒಲ್ಲೆತ್ತಾರ, ಅವ್ರಿಗೆ ನಾವು ತೆಳಗೆ ಅವಕಾಶ ಮಾಡ್ಕೊಡ್ತೀವಿ. ಎದಕ್ಕೆ
ಹೆಸರು ಒಂದೇ ನೋಂದಾಯಿಸೋದು,
ಹೆಸರು ನೋಂದಾಯಿಸೋದು ಅಷ್ಟೇ, ಯಾರಿಗೂ ಎಂಟ್ರಿ ಫೀ ಇಲ್ಲ, ಶುಲ್ಕ ಇಲ್ಲ, ಏನೂ ಇಲ್ಲ.
ಶುಲ್ಕ ಇಲ್ಲ,
ಹೆಸರು ನೋಂದಾಯಿಸೋದು ಅಷ್ಟೇ ಅವ್ರ ಕೆಲಸ.
ಫ್ರೀ.
ಈಗ ಸಾಕಷ್ಟುಗಳು ಉದ್ಯಮಿಗಳದಾರ ನಮ್ಮ ಇವತ್ತೀಗ ಹುಂಡಾಯ್ ಮೋಟರ್ಸ್ ಇರ್ಬೋದು, ನಮ್ಮ ಟಾಟಾ ಮೋಟರ್ಸ್ ಇರ್ಬೋದು, ಬಿಜ್ಜರಗಿ ಮೋಟರ್ಸ್ ಅವರು ಅವ್ರು ಇರ್ಬೋದು, ಅನೇಕ ನಮ್ಮ ವಿನಾಯಕ ಅಗರಬತ್ತಿ ಬಾ ಸಾಕಷ್ಟು ಜನ ಅವ್ರ ಇವ್ರ ಹತ್ರ ಅಷ್ಟೇ ಅಲ್ಲ, ಈ ನಮ್ಮ ಕೆಲವೊಂದು ಮಾನಸ ಬಡಾವಣೆಯಿಂದ ವೈಯಕ್ತಿಕವಾಗಿ ತಮ್ಮ ತಮ್ಮ ಪ್ರೈಸ್ಗಳನ್ನು ಘೋಷಿಸ್ಯಾರ ಸಾಕಷ್ಟು ಜನ. ಅದಕ್ಕೆ ಅಂದ್ರೆ ಈ ಒಂದು ಎಲ್ಲರಿಗೂ ರುಚಿ ಐತಿ ಇದ್ರದ್ದು, ಹಲಿಗೆ ಜೀವಂತ ಇರ್ಬೇಕು ಅನ್ನೋದು ಎಲ್ಲರಿಗೂ ರುಚಿ ಐತಿ. ಆದ್ರೆ ಒಬ್ರು ಮಾಡೋರು ಬೇಕಾಗ್ಯಾರ, ಅದಕ್ಕೆ ನಮ್ಮ ರಾಮನವಮಿ ಉತ್ಸವ ತಂಡ ಮಾಡಾಕತ್ತದ ಅಷ್ಟೇ. ಬೇಕಾದ್ರೆ ಮೊಬೈಲ್ ಸಂಖ್ಯೆ ಬರ್ಕೋರಿ ಹೇಳ್ರಿ.
Nine three four one two four one three seven one. ನನ್ನ ಸಚಿನ್, ನಿಮ್ದೊಂದು.
Eight one four seven one zero six eight seven two.
ಇನ್ನೊಂದು ಅಪ್ಪು ಪೆಡ್ಡಿದೊಂದು, ಹಾಂ ಅವ್ರದ್ದು ನಂಬರ್ ಬರ್ಕೊ.
ಅಪ್ಪು ಪೆದ್ದಿ ಅಂತೇಳಿ, ಅಶೋಕ್ ಪೆದ್ದಿ ಅಂತೇಳಿ, eight zero nine five four seven four three five two. ಈ ಮೂರು ಸಂಖ್ಯೆ ಇರ್ತವೆ.
ಈ ಮೂರು ಸಂಖ್ಯೆಗಳಿಗೆ ನೀವು ಬೇಕಾದಕ್ಕೆ ಸಂಪರ್ಕ ಮಾಡ ಅವ್ರ ನೀವು ಹೆಸರು ನೋಂದಾಯಿಸ್ಬೋದು.
Last date ಯಾವಾಗ? ನೋಂದಾಯಿಸಿದೆ.
ನೋಡ್ರಿ, ಹತ್ತು ತಾರೀಕು ಒಳಗೆ ನೋಂದಾಯಿಸಿದ್ರೆ ಒಳ್ಳೇದು. ಯಾವತ್ತು ಅಂದ್ರೆ ಭಾಳ ಜನ ಆದ್ರಂದ್ರೆ ಅವಾಗ ಅವಕಾಶ ಇರೋದಿಲ್ಲ. ಅದಕ್ಕೆ ನೀವು ಹತ್ತು ತಾರೀಕು ಒಳಗಡೆ ಒಂಬತ್ತು ತಾರೀಕು ನೈಟ್ ಬೇಕಾದ್ರೆ ನೀವು ನೋಂದಾಯಿಸ್ಬೋದು.
Okay, thank you.
Okay.